ರಾಜ್ಯದ ವಿವಿಧ ಭಾಗಗಳಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಯಶಸ್ವಿಯಾಗಿ ಮುನ್ನಡೆಯುತ್ತಿದ್ದು, ಸಾರ್ವಜನಿಕರು, ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಿದ್ದಾರೆ. ದಾವಣಗೆರೆ ತಾಲೂಕಿನ ಕಡ್ಲೆಬಾಳು ಗ್ರಾಮದಲ್ಲಿಂದು ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಡ್ರೋನ್ ನೆರವಿನಿಂದ ಜಮೀನುಗಳಲ್ಲಿ ಔಷಧಿ ಸಿಂಪಡಣೆ ಸೇರಿದಂತೆ ವಿವಿಧ ಯೋಜನೆಗಳ ಕುರಿತು ಪ್ರಾತ್ಯಕ್ಷಿಕೆಯನ್ನು ಏರ್ಪಡಿಸಲಾಗಿತ್ತು. ಇದೇ ವೇಳೆ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಗ್ಯಾಸ್ ಸ್ಟೋವ್ ವಿತರಿಸಲಾಯಿತು.
ಒಂದ್ ತಿಂಗಳು
ಅಂಚೆ ಇಲಾಖೆ ಅಧಿಕಾರಿ ಆಯಿಷಾ ಸಿದ್ದಿಕಿ, ಅಂಚೆ ಕಚೇರಿಯಲ್ಲಿ ಬ್ಯಾಂಕಿನ ಎಲ್ಲ ವ್ಯವಹಾರಗಳಿಗೆ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳ ಫಲಾನುಭವಿಗಳ ಮನೆ ಬಾಗಿಲಿಗೆ ಕಾರ್ಯಕ್ರಮದ ಲಾಭವನ್ನು ನೀಡಲಾಗುತ್ತಿದೆ ಎಂದರು.
ಒಂದ್ ಲಕ್ಷ ಎಂಬತ್ತು ಸಾವಿರ ನೀವು ಹದಿನೈದು ವರ್ಷ ಕಟ್ತೀರಾ. ಆಮೇಲೆ ಆರು ವರ್ಷ ನೀವೇನು ಕಟ್ಟೋದಿರೋದಿಲ್ಲ. ಆರು ವರ್ಷ ಅದಕ್ಕೆ ಜಸ್ಟ್ ಇಂಟ್ರೆಸ್ಟ್ ಹಾಕ್ತೀವಿ. ಇಪ್ಪತ್ತೊಂದು ವರ್ಷ ತುಂಬಿದ ಮೇಲೆ ನಾವೇನ್ ಮಾಡ್ತೀವಿ, ಅದೇ ಒಂದು ಎಂಬತ್ತಕ್ಕೆ ನಾವೇನ್ ಮಾಡ್ತೀವಿ, ಮೂರ್ ಲಕ್ಷದ ಮೂವತ್ತೊಂಬತ್ತು ಸಾವಿರ ಚಿಲ್ಲರೆ ನಿಮ್ಗೆ ಬಡ್ಡಿ ಕೊಡ್ತೀವಿ. ಅಲ್ಲಿಗೆ ಎಲ್ಲ ಸೇರಿಸಿ ಎಷ್ಟಾಯ್ತು? ಐದೂವರೆ.
ನಾವೆಲ್ಲ
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ರಘುರಾಜ್, ಸಾವಯವ ಕೃಷಿ, ಪಾರಂಪರಿಕ ಕೃಷಿ ಅಳವಡಿಸಿಕೊಳ್ಳುವುದರಿಂದ ಮಣ್ಣು ಮತ್ತು ನೀರಿನ ಸಂರಕ್ಷಣೆ ಸಾಧ್ಯ ಎಂದು ತಿಳಿಸಿದರು.
ಬ್ರಹ್ಮಾಸ್ತ್ರ ಅಂತೇಳಿ ಅಥವಾ ನೀಮಾಸ್ತ್ರ, ಏನ್ ಬೇವಿನ ಕಷಾಯ, ಈ ಬೆಳ್ಳುಳ್ಳಿ ನಮ್ಮ ಹೊಲಗಳಲ್ಲೇ ಸಿಗುವಂತ ಬೇವಿನ ಎಲೆಗಳಿಂದ ಉಪಯೋಗಿಸಿ ಈ ಕಷಾಯಗಳನ್ನ ಮಾಡಿ ನೀಮಾಸ್ತ್ರ ಮತ್ತು ಬ್ರಹ್ಮಾಸ್ತ್ರ ಅಂತೇಳಿ ಅವುಗಳನ್ನ ರೈತರು ಬಳಸಿ ರೋಗ ಮತ್ತು ಕೀಟಗಳನ್ನ ನಿರ್ವಹಣೆ ಮಾಡ್ಬೋದು.
ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಚಿತ್ರಹಳ್ಳಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು.
ಭಾರತವನ್ನು ತೆಗೆದುಹಾಕುತ್ತೇವೆ.
ದೂರದರ್ಶನದೊಂದಿಗೆ ಫಲಾನುಭವಿ ಪದ್ಮಶ್ರೀ ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಿಲಿಂಡರ್ ಪಡೆದಿದ್ದು, ಬೆಳಗಿನ ಸಮಯದಲ್ಲಿ ಸಮಯ ಉಳಿತಾಯ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಗಳಿಗೆ ನಾವು ಜಲ್ದಿ ಕಳಿಸಿ ನಮ್ಮ ಕೆಲಸನ ಮುಗಿಸ್ಕೊಂಡು ಆರಾಮಾಗಿ ಮನೆಯಲ್ಲಿ ಈ ತರ ಬೇರೆ ಇನ್ನೊಂದ್ ತರದ ಯಾವ್ದಾರ ಬೇರೆ ತರದ ಕೆಲಸಗಳು ಮಾಡಲಿಕ್ಕೆ ಅನುಕೂಲ ಆಗಿದೆ. ಮೋದಿ ಗ್ಯಾಸ್ ಬಂದಿಂದ ನಮಗೆ ತುಂಬಾ ಅನುಕೂಲ ಆಗಿದೆ.
ಮತ್ತೋರ್ವ ಫಲಾನುಭವಿ ಗೀತಾ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಜೀವನ ನಿರ್ವಹಿಸಲು ಸಹಕಾರಿಯಾಗಿದೆ ಎಂದರು.
ಉಪಯೋಗ ಆಗ್ತಾ ಇದೆ, ಇದರಲ್ಲಿ ಉಪಯೋಗ ಆಗ್ತಾ ಇದೆ ಸರ್, ಚೆನ್ನಾಗಿ ಉಪಯೋಗ ಆಗ್ತಾ ಇದೆ. ನಾವು ಎಷ್ಟೋ ದುಡ್ಡು ಕೊಟ್ಟು ತಗೋಬೇಕಾಯ್ತು, ಫ್ರೀ ಕೊಡ್ತಿದಾರಲ್ವಾ, ಲಾಭ ಸರ್. ಲಾಭ ನಷ್ಟ ಅಂತೂ ಆಗಿಲ್ಲ, ಲಾಭ ಆಗಿದೆ ಸರ್. ನಾವು ಹೊಲಗಳಿಗೋ ಸೌದೆ ತಂದು ಮಾಡ್ಬೇಕಾಗಿತ್ತು ಅಂತದ್ದು ಫ್ರೀಯಾಗಿ ಗ್ಯಾಸ್ ಕೊಟ್ಟು ಆಮೇಲೆ ಇನ್ನೂರು ರೂಪಾಯಿ ಸಬ್ಸಿಡಿ ಸಮೇತ ಕೊಡ್ತಾ ಇದಾರಲ್ವಾ ಸರ್, ನಮಗೆ ಉಪಯೋಗ ಆಗ್ತಾ ಇದೆ ನಮಗೆ.
ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳದ ಬಿಕೆಹಳ್ಳಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸರ್ಕಾರದ ಜಂಟಿ ಕಾರ್ಯದರ್ಶಿ ರಾಜೀವ್ ಮಾನ್ಜೆ ಚಾಲನೆ ನೀಡಿದರು. ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದ್ದಲ್ಲದೆ ಡ್ರೋನ್ ಬಳಕೆಯ ಪ್ರಾತ್ಯಕ್ಷಿಕೆಯನ್ನೂ ಆಯೋಜಿಸಲಾಗಿತ್ತು. ಯೋಧರನ್ನು ಸನ್ಮಾನಿಸಿ ಫಲಾನುಭವಿಗಳಿಗೆ ಸೌಲಭ್ಯ ವಿತರಿಸಲಾಯಿತು. ವಿವಿಧ ಯೋಜನೆಗಳ ಫಲಾನುಭವಿಗಳು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಆಮೇಲೆ ಕ್ರಿಮಿನಾಶಕಗಳನ್ನ, ಅಂದ್ರೆ ಅದು ರೋಗನಾಶಕ ಆಗಿರ್ಬೋದು.
फ्री में
ಕಾರ್ಯಕ್ರಮದಲ್ಲಿ ರಾಜೀವ್ ಮಾನ್ಜಿ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ. ಅಭಿವೃದ್ಧಿಯ ಸಂಕಲ್ಪದಿಂದ ಭವಿಷ್ಯದಲ್ಲಿ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಸಾಲಿಗೆ ಸೇರ್ಪಡೆಯಾಗಲಿದೆ ಎಂದರು.
ये सारी चीजें, सुविधाएं सरकार आप तक पहुंचा रही है और हमारी कोशिश है कि सभी स्वस्थ रहें, सभी इकोनॉमिकली साउंड हो जाए।
ದೂರದರ್ಶನದೊಂದಿಗೆ ಫಲಾನುಭವಿ ಮಹಾದೇವ ಫಸಲ್ ಬಿಮಾ ಯೋಜನೆಯ ಹಣವನ್ನು ಸದುಪಯೋಗ ಮಾಡಿಕೊಳ್ಳುತ್ತಿರುವುದರಿಂದ ಸಾಕಷ್ಟು ಅನುಕೂಲವಾಗಿದೆ ಎಂದರು.
ಆ ದುಡ್ಡನ್ನ ನಮ್ಮ ಖಾತೆಗೆ ಕೃಷಿಗೆ ಯೂಸ್ ಮಾಡೋಕೆ ಅನುಕೂಲ ಆಗ್ತಾ ಇದೆ. ಒಳ್ಳೊಳ್ಳೆ ಆರ್ಥಿಕ ಮುಂದಕ್ಕೆ ಮೋದಿಜಿಯವರು ಕಿಸಾನ್ ಸಂಬಂಧಿ ಇದು ಆಗ್ತಾ ಇದೆ.
ಮತ್ತೋರ್ವ ಫಲಾನುಭವಿ ಜಲವಂತ ರೆಡ್ಡಿ ತಮ್ಮ ಕುಟುಂಬಕ್ಕೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸುಸಜ್ಜಿತ ಮನೆ ನಿರ್ಮಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಮುಂಚೆ ಮನೆ ಇತ್ತು ಖರೆ, ಆದ್ರೆ ಚಲೋ ಚೆನ್ನಾಗಿರ್ಲಿಲ್ಲ. ಹಾಂ, ಈಗ ಚಲೋ ಚಲೋ ಆಗೈತೆ. ಮನೆ ಮನೆಯಲ್ಲಿ ನಾವು ನಮ್ಮ ಹೆಂಡತಿ ಮಕ್ಕಳು ಮತ್ತು.